ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಮನೆ ಮಗಳು ನೀಲಾ. ನಾನು ನೋಡಿರೋ ಪ್ಲೇಸಲ್ಲಿ ನನಗೆ ತುಂಬ ಇಷ್ಟವಾದ ಪ್ಲೇಸ್ ಬಂದುಬಿಟ್ಟು Paris. Paris ಬಂದು ಫ್ರಾನ್ಸಲ್ಲಿದೆ. ಪ್ಯಾರಿಸ್ಸಿನ ಒಂದು ಸುಂದರವಾಗಿ ಕಟ್ಟಿದ್ದಾರೆ. ಅದು ಒಂದು ಎರಡು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ, ಓಲ್ಡ್ Paris ಸಿಟಿ ಮತ್ತು new Paris city. Old Paris city ಹಾಗೇ ಇಟ್ಕೊಂಡಿದ್ದಾರೆ, ಅವ್ರ ಕಲ್ಚರ್ ಮೇಂಟೈನ್ ಮಾಡೋದಕ್ಕೋಸ್ಕರ ಏನು ಮೋಡಿಫಿಕೇಷನ್ ಮಾಡ್ದಿರ ಅದೇ ಥರ ಇಟ್ಕೊಂಡಿದ್ದಾರೆ. ನ್ಯೂ Paris ಸಿಟಿ ಬಂದು ಒಳ್ಳೆ ಆಳಿನ ಥರ ಇರುತ್ತೆ, ಎಲ್ಲ ಮಾರ್ಬಲಿಂದ ಕಟ್ಟಿದ್ದಾರೆ. ಯಾವ ರೋಡಲ್ಲಿ ಹೋದರೂ ಮತ್ತೆ ಬರಬೇಕಾದ್ರೆ ಕನ್ಫ್ಯೂಷನ್ ಆಗುತ್ತೆ. ಪ್ಯಾರಿಸ್ಸಿನ ಫುಲ್ಲು ರೌಂಡ್ ಅಪ್ ಆಗಿದೆ ನೀರು ಕಾಲುವೆಯಿಂದ, ಒಳ್ಳೆ ರಿವರ್ ಥರ ಕಾಣುತ್ತೆ. ಫ್ಯೂಚರಲ್ಲಿ ನೀರಿನ ಪ್ರಾಬ್ಲಮ್ ಆಗಬಾರ್ದು ಅಂತ ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ. Paris ಅಂದರೆ ಫಸ್ಟ್ ನೆನಪಾಗೋದು ಬಂದ್ಬಿಟ್ಟು eiffel tower. ಇದು ಬಂದ್ಬಿಟ್ಟು ಅವ್ರ ಇಂಜಿನಿಯರ್ ಅವರ ಹೆಸರು ಗುಸ್ತಾವ ಐಫೆಲ್ ಅಂತ, ಅವರ ನೆನಪಿಗೋಸ್ಕರ ಐಫೆಲ್ ಅಂತ ಇಟ್ಟಿದ್ದಾರೆ. ಇದು ಡೇ ಟೈಮಲ್ಲಿ ಐರನಿಂದ ಐರನಿಂದ ಮಾಡಿರೋದು, ಹಂಗಾಗಿ ಐರನ್ ಥರ ಕಾಣುತ್ತೆ. ಆರು ಗಂಟೆಗೆ ಲೈಟ್ ಆನ್ ಮಾಡ್ತಾರೆ, ಫುಲ್ ಪ್ಯಾರಿಸ್ಗೆ ಲೈಟ್ ಕೊಡುತ್ತೆ eiffel tower. ಇದು ಬಂದ್ಬಿಟ್ಟು ಸೆವೆಂಟೀನ್ ಫ್ಲೋರ್ಸ್ ಇದೆ. ಮೆಟ್ಲ್ ಫೆಸಿಲಿಟೀಸ್ ಕೂಡ ಇದೆ, ಬಟ್ ಕರು ಟೈಪಲ್ಲಿ ಇರೋದ್ರಿಂದ ನಡ್ಕೊಂಡು ಹೋಗೋದು ತುಂಬ ಕಷ್ಟ ಆಗುತ್ತೆ. ಕೆಳಗಡೆಯಿಂದ ಮೇಲೆ ಹೋಗೋಕ್ಕೆ ಲಿಫ್ಟ್ ಫೆಸಿಲಿಟೀಸ್ ಇದೆ. ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಯೂರೋಸ್ ತೊಗೊಳ್ತಾರೆ. ಯುರೋಪಿಯನ್ಸ್ ಆದರೆ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ. ಮತ್ತು ಮ್ಯಾಜಿಕಲ್ ಮ್ಯೂಸಿಯಂ ಇದೆ. ಇದು ಬಂದ್ಬಿಟ್ಟು ಪಿರಮಿಡ್ ಶೇಪಲ್ಲಿದೆ. ಮೇಲೆ ಯಾವ ಥರ ಪಿರಮಿಡ್ ಇದೆಯೋ ಡೌನಲ್ಲಿ ಕೂಡ ಅದೇ ಥರ ಇರುತ್ತೆ. ಲೈಕ್ ಒಂದು ಸ್ಟಾರ್ ಥರ ಕಾಣ್ತಾ ಇರುತ್ತೆ ಅದು. ಡೇಯಲ್ಲಿ ಗ್ಲಾಸ್ ಥರ, ನೈಟಲ್ಲಿ ಬಂದ್ಬಿಟ್ಟು ಗೋಲ್ಡನ್ ಪಿರಮಿಡ್ ಥರ ಕಾಣುತ್ತೆ. ಇಲ್ಲಿ ವಾಲ್ ಆಫ್ ಲವ್ ಕೂಡ ಇದೆ. ಹಾಗಾಗಿ ಇದು Paris ಬಂದ್ಬಿಟ್ಟು ಲವ್ ಸಿಟಿ ಅಂತಲೂ ಕರೀತಾರೆ. eiffel tower ಮೇಲೆ ಹೋದರೆ ಗಾಳಿಯಿಂದ ಎತ್ತಿ ಬಿಸಾಕ್ದಂಗೆ ಅನ್ನಿಸ್ತಾ ಇರುತ್ತೆ ನಮಗೆ, ಅಷ್ಟೊಂದು ಚಳಿ ಇರುತ್ತೆ. ನಾನು ಬಂದಾಗ ಜಿಗಿ ಜಿಗಿ ಅಂತ ಮಳೆ ಬರ್ತಾಯಿತ್ತು, ಹಾಗಾಗಿ ಬಸ್ ಪಾಸ್ ಕೂಡ ತೊಗೊಂಡಿದ್ದೆ ಓಪನ್ ಬಸ್ಸಲ್ಲಿ. ಬಟ್ ಮಳೆ ಬರೋದ್ರಿಂದ ಒಳಗಡೆ ಬರಬೇಕಾಗಿತ್ತು. ಪ್ಯಾರಿಸಲ್ಲಿ ಡಿಸ್ನಿಲ್ಯಾಂಡ್ ಕೂಡ ಇದೆ. ಮಕ್ಕಳೇ ಮಕ್ಕಳೆಲ್ಲ ಇದ್ದರೆ ಕರ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ. ಮಕ್ಕಳಾಡುವಂಥ ಆಟಗಳೆಲ್ಲ ಇದೆ. ಹಾಗಾಗಿ ಡೆಫಿನೆಟ್ಲಿ ನೋಡಬೇಕಾರೋ ಪ್ಲೇಸಲ್ಲಿ ಇದು ಕೂಡ. ಮತ್ತು ನನಗೆ ಇದನ್ನು ನೋಡಬೇಕಾದ್ರೆ ನನಗೆ ಸ್ವಲ್ಪ ವೆನೀಸ್ ನೋಡ್ದಂಗೆ ಅನ್ನಿಸ್ತು, ವೆನೇಸಿಯಾ ಇನ್ ಇಟಲಿಯಲ್ಲಿ. ಬಟ್ ಯುರೋಪಲ್ಲಿ ನೋಡೋ ನೋಡ್ತಾಯಿದ್ರೆ ಎಲ್ಲ ಪ್ಲೇಸುಗಳು ಒಂದೇ ಥರ ಕಾಣ್ತಾ ಇರುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಡೆಫಿನೆಟ್ಲಿ ಒಂದು ಲೈಕ್ ಮಾಡಿ ಪ್ಲೀಸ್. ಚಾ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೀಟ್ ಮಾಡೋಣ. Bye, take care.